Guys, welcome back another video. ಈ ವಾರ ಅಂತೂ ಟಿಕೆಟ್ ಟು ಫಿನಾಲೆ ವಾರ ಅಂತೂ ಸಖತ್ ಬೆಂಕಿ ಆಗಿದೆ. ಇವಾಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಪ್ರೊಮೋದಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಗೈಸ್, ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬಾ ಜನ ರಿಪೀಟ್ ಬಂದು ವಿಡಿಯೋ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ, ಮನೆಯಲ್ಲಿ ಒಂದು ಟಾಸ್ಕ್ ಅನ್ನು ನೀಡಿದ್ದಾರೆ. ಆ ಟಾಸ್ಕ್ ಯಾವ ರೀತಿ ಇದೆ ಅಂದ್ರೆ, ಒಂದು ಚೆಂಡನ್ನು ಇಟ್ಟಿರ್ತಾರೆ ಒಂದು ಜಾಗದಲ್ಲಿ, ಆ ಸಂಖ್ಯೆ ಕೊಟ್ಟಿರ್ತಾರೆ ಇದಕ್ಕೆ ಚೆಂಡುಗಳಿಗೆ. ಅಲ್ಲಿಂದ ಆ ಚೆಂಡನ್ನು ತೆಗೆದು ತಮಗೆ ಮೀಸಲಿಟ್ಟ ಬಾಸ್ಕೆಟ್ಗೆ ಹಾಕುವಂಥದ್ದು. ಅದು ಯಾವ ರೀತಿ ಹಾಕುವುದಂತ ಅಂತ ಹೇಳಿದ್ರೆ, ಮೂರು ಜನ ಜೋಡಿ ಆಗಿರ್ತಾರೆ. ಅದ್ರ ಕಾಲಿಗೆ ಕಟ್ಕೊಂಡು, ಒಬ್ರು ಕಾಲು ಒಬ್ರು ಕಟ್ಕೊಂಡು, ಕೈ ಕೈ ಹಿಡ್ಕೊಂಡು, ಒಂದು ಕುಂಟೆ ಬಿಲ್ಲೆ ತರ ಮಾಡ್ಕೊಂಡು ಹೋಗಿ ಆ ಬೋಲನ್ನ ತಂದು ತಮ್ಮ ಬಾಸ್ಕೆಟ್ಗೆ ಹಾಕೊಳ್ಳುವಂಥದ್ದು. ಇದರಲ್ಲಿ ಧನು ಅವರ ಟೀಮಿಂದ ಧನು ಅವರು, ಗೌತಮಿ ಅವರು ಮತ್ತೆ ಮಂಜು ಅವರು ಆಟ ಆಡ್ತಾ ಇದ್ದಾರೆ. ಇನ್ನು ಹನುಮಂತ ಅವರ ಟೀಮಿಂದ ಭವ್ಯ ಅವರು, ಹನುಮಂತ ಅವರು ಮತ್ತೆ ಮೋಕ್ಷಿತ್ ಅವರು ಆಟ ಆಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಬಾಲ್ ತಗೊಂಡು ಒಬ್ಬರಬೇಕಾದ್ರೆ ಮಂಜು ಮತ್ತೆ ಭವ್ಯ ಅವರ ನಡುವೆ ಸ್ವಲ್ಪ ಮಾತುಕತೆ ಆಗತ್ತೆ, ಜಗಳ ಆಗತ್ತೆ, ತಳ್ಳಾಟ ಎಲ್ಲ ಆಗತ್ತೆ. ಸಖತ್ ಏರ್ತಾ ಇದೆ ಫಿನಾಲೆ ಟು ಟಿಕೆಟ್. ಇದರಲ್ಲಿ ಭವ್ಯ ಅವರು ಹೇಳ್ತಾರೆ, ಮಂಜು ಅವ್ರು ನೋಡಿ ಯಾವ ರೀತಿ ತಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು, ಇದು ಸರಿ ಇರಲ್ಲ, ಈ ರೀತಿ ಎಲ್ಲ ಮಾಡ್ಕೊಂಡು ಆಟ ಆಡ್ಲಿಕ್ಕೆ ಆಡೋದು ಅಂತ ಹೇಳ್ಕೊಂಡು. ನಂತರ ಮಂಜು ಅವರು ಹೇಳ್ತಾರೆ, ನೀವೆಲ್ಲ ಹೊಡೆದಿದ್ದೆಲ್ಲ ಸರಿ ಹಾಗಾದ್ರೆ ಅಂತ ಹೇಳ್ತಾರೆ ಭವ್ಯ ಅವರಿಗೆ. ನೀವು ಕರೆಕ್ಟಾಗಿ ಆಟ ಆಡಿ ಅಂತ ಹೇಳಿ ಭವ್ಯ ಅವರು ಹೇಳ್ತಾರೆ. ಕಡೆಗೆ ಅಲ್ಲಿ ರ್ಯಾಶ್ ಆಗಿ, ನನಗೂ ಜ್ಞಾನ ಇದೆ ರಜತ್ ಅಂತ ಹೇಳಿ ರಜತ್ ಅವರಿಗೆ, ಏನೋ ಕ್ಯಾಪ್ಟನ್ ಆಗಿರೋ ರಜತ್ ಅವರಿಗೆ ಹೇಳ್ತಾರೆ. ಸೊ ಅಲ್ಲಿ ಏನಾಗಿದೆ ಗೊತ್ತಿಲ್ಲ. ಮತ್ತೆ ನೆಕ್ಸ್ಟ್ ಬಂದ್ಕೊಂಡು ಮಂಜು ಅವರು ಹೇಳ್ತಾರೆ, ಯಾವಾಗ ಯಾವಾಗ ನೋಡಿದ್ರು ಕಾನ್ಸಿಯಸ್ ತರ ಮಾಡ್ಲಿಕ್ಕೆ ನೋಡ್ತಾರೆ ಅಂತ ಹೇಳ್ಕೊಂಡು. ಕಡೆಗೆ ಭವ್ಯ ಅವರು ರ್ಯಾಶ್ ಆಗಿ ಹೇಳ್ತಾರೆ, ಅಲ್ಲಿ ಜಗಳ ಆಡ್ತಾ, ನೀವು ಮಾಡಿದ್ರೆ ಮಾತ್ರ ಕಾನ್ಸಿಯಸ್ಸು, ನಾವು ಮಾಡಿದ್ರೆ ಮಾತ್ರ ಕಾನ್ಸಿಯಸ್ಸು, ಅಗ್ರೆಸಿವ್ನೆಸ್ಸು, ನೀವು ಮಾಡಿದ್ರೆ ಅದು ಏನೂ ಅಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ನೆಕ್ಸ್ಟ್ ಟಾಸ್ಕ್ ಮುಂದುವರಿಯುತ್ತೆ. ಹಾಗೆ ಮುಂದುವರಿಬೇಕಾದ್ರೆ ಮಂಜು ಅವರು ಹೋಗಿ ಹಿಂಗೆ ಅಡ್ಡ ಕೈ ಹಾಕಿ ಅವ್ರಿಗೆ ಬೀಳಿಸ್ಲಿಕ್ಕೆಲ್ಲ ಟ್ರೈ ಮಾಡ್ತಾರೆ. ರಜತ್ ಅವರು ಅವಾಗ ಹೇಳ್ತಾರೆ, ಮಂಜು ನೀವು ಆಟ ಆಡ್ತಾ ಇರೋದು ಸರಿಯಲ್ಲ, ಇದು ನೀವು ಆಟ ಆಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳ್ಕೊಂಡು ಸ್ವಲ್ಪ ಜಗಳ ಆಗತ್ತೆ, ದೂಕಾಟ ತಳ್ಳಾಟ ಎಲ್ಲ ಆಗತ್ತೆ. ಸೊ ಈ ವಾರ ಅಂತೂ ಸಖತ್ ಮಜಾ ಆಗಿರತ್ತೆ, ಯಾಕಂದ್ರೆ ಟಿಕೆಟ್ ಫಿನಾಲೆ ಸಿಗೋದು ಒಬ್ರಿಗೆ. ಅವರವರಲ್ಲೇ ಸಖತ್ ಕಾಂಪಿಟೇಷನ್ ನಡೀತಾ ಇದೆ ಗೇಮಲ್ಲೆಲ್ಲ. ಹಾಗೆ ತ್ರಿವಿಕ್ರಮ್ ಮತ್ತೆ ಚೈತ್ರ ಅವರು ಕೂಡ ಆಟದಿಂದ ಹೊರಗೆ ಕೂತ್ಕೊಂಡಿದ್ದಾರೆ. ಅವರು ಯಾಕೆ ಕೂತ್ಕೊಂಡಾರೋ ಅಥವಾ ಅವರಿಗೆ ಇದು ಫಿನಾಲೆ ಟಿಕೆಟ್ ಹೋಗೋ ಚಾನ್ಸ್ ತಪ್ತಾ ಅಥವಾ ಏನು ಕತೆ ಗೊತ್ತಿಲ್ಲ. ಅವ್ರು ನಿನ್ನೆ ಹೇಳಿದ್ರಲ್ಲ, ಕೆಲವೊಬ್ಬರಿಗೆ ಖಾತರಿ ಸ್ಥಾನ ಖಾತರಿ ಆದ್ರೆ ಇನ್ನೊಬ್ಬರಿಗೆ ಇಲ್ಲ ಅಂತ ಹೇಳ್ಕೊಂಡು. ಸೊ ಹಾಗೆ ಏನಾಗಿದೆ ಗೊತ್ತಿಲ್ಲ. ಸೊ ಇವತ್ತಿನ ಸಂಚಿಕೆಯಲ್ಲಿ ನೋಡಬೇಕು. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು ಈ ಪ್ರಮೋದ ಅಪ್ಡೇಟ್ ಕೊಟ್ಟಿದ್ದು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.